ಈಗ ನಾವು ಹಂಗೇನಾದರೂ ನಮ್ಮನ್ನು ಟ್ರೋಲ್ ಮಾಡದೆ, ಇಲ್ಲ ನಾವು ಟ್ರೋಲ್ ಆಗ್ತಾ ಇದೀವಿ ಅಂತಂದರೆ ಅಲ್ಲೆಲ್ಲಾರ ಗದ್ದೆ ಗಿದ್ದೆ ಉತ್ಕೊಂಡು ಮನೆಗೇನೆ ಒಳಗಡೆ ಇಟ್ಕೊಂಡು ಆರಾಮಾಗಿ ಸುಮ್ಮನೆ ಹೊತ್ಕೊಂಡು ಸುಮ್ಮನೆ ಹೋಗಿ ಫ್ಯಾಕ್ಟ್ರಿ ಕೆಲಸ ಮಾಡ್ಕೊಂಡು ಬರ್ಬೇಕು. ನಾವು ಇರೋ ಜಾಗ ಆ ಥರದ್ದು. ಬಟ್ ಕೆಟ್ಟದಂಗೆ ಮಾಡಬೇಡಿ ಅಂತ ಅಷ್ಟೇ. ಕೆಟ್ಟದಂಗೆ ಮಾಡಬೇಡಿ, ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗೆ ಬೈಬೇಡಿ, ಹೆಣ್ಮಕ್ಳನ್ನ ಕೆಟ್ಟದಾಗೆ ಹೀಯಾಳಿಸ್ಬೇಡಿ. ಸೊ ಅದ್ರ ಬಗ್ಗೆ ನನಗೆ ಏನು ಮಗ ಏನೋ ಇಲ್ಲಿ ಮತ್ತೇನಾದ್ರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಕಣ್ರಿ ಅವರು.
ಅಯ್ಯೋ, ಅದೇ.
ಆರಾಮಾಗಿ ಚಡ್ಡಿ ಹಾಕೊಂಡು ಟವಲ್ ಹಾಕೊಂಡು ನೀಟಾಗಿ ಹೊಂಟ್ರೆ ರಸ್ತೆಲಿ. ನಮ್ಮ ನಮ್ಮ ಇಬ್ ಇಬ್ಬರು ಮಿನಿಸ್ಟ್ರುಗಳು ಅದೇ ಕೇಳ್ತಾ ಇದ್ರು ನನಗೆ ಫ್ರೆಂಡ್ಸ್ಗಳು, ಏ ಏನಪ್ಪ ನಿಂದು ಎಮ್ಮೆ ಕಳ್ದೋಯ್ತಂತೆ ಅಂತ. ನಾನು ಹೇಳಿದೆ ಸುಮ್ಮನೆ ಅಷ್ಟ್ಬಿಟ್ರೆ ಪಾಪ ಅವನ ಮೇಲೆ ಯಾಕಪ್ಪ, ರೈತರುಗಳ ಮೇಲೆ ನಮ್ಗೆ ಯಾಕೆ, ನಾವೇ ರೈತರುಗಳು. ಈ ನನ್ನ ಮಗ ನೋಡಿ ಹೆಂಗೆ ಮಾತಾಡೋನೆ ಅಂತಾರೆ, ಯಾಕಪ್ಪ ಬೇಕು ಅದನ್ನ ಹೇಳಿದ್ರೆ ನಮ್ಮ ಕಷ್ಟ ಅವನಿಗೇನೇ ಆಗೊತ್ತು ಅಂತಾರೆ, ಯಾಕೆ ಬೇಕು ಅಲ್ವಾ? ಹಂಗೆ ನಾನು ಪಬ್ಲಿಸಿಟಿ ತಗೊಳ್ಳಲ್ಲ, ಪಬ್ಲಿಸಿಟಿ ಇನ್ಮೇಲೆ ತಗೋತೀನಿ ಮಗ, ಯಾರ್ಯಾರಿಗೆ ಚೆಕ್ ಕೊಡ್ತೀನಿ, ಯಾರ್ಯಾರಿಗೆ ತಗೋಬೇಕು.
ಸರ್, ಈಗ
ಈಗ ನಾವು ಹಂಗೇನಾದರೂ ನಮ್ಮನ್ನು ಟ್ರೋಲ್ ಮಾಡದೆ, ಇಲ್ಲ ನಾವು ಟ್ರೋಲ್ ಆಗ್ತಾ ಇದೀವಿ ಅಂತಂದರೆ ಅಲ್ಲೆಲ್ಲಾರ ಗದ್ದೆ ಗಿದ್ದೆ ಉತ್ಕೊಂಡು ಮನೆಗೇನೆ ಒಳಗಡೆ ಇಟ್ಕೊಂಡು ಆರಾಮಾಗಿ ಸುಮ್ಮನೆ ಹೊತ್ಕೊಂಡು ಸುಮ್ಮನೆ ಹೋಗಿ ಫ್ಯಾಕ್ಟ್ರಿ ಕೆಲಸ ಮಾಡ್ಕೊಂಡು ಬರ್ಬೇಕು. ನಾವು ಇರೋ ಜಾಗ ಆ ಥರದ್ದು, ನಾವು ಬಂದಿರೋ ಪಬ್ಲಿಕ್ ಆ ಥರದ್ದು. ಹಂಗನ್ಬಿಟ್ಟು ನಾವು ಅವ್ರಿಗೆ ಯಾಕೆ ಬೈಬೇಕು? ಅವ್ನು ಅದರಿಂದ ಒಂದು ನಾಲ್ಕು ಕಾಸು ಮಾಡ್ತಾನೆ, ಅವ್ನು ಹೊಟ್ಟೆ ತುಂಬುತ್ತೆ ಅಂದರೆ ಸೊ ಒಳ್ಳೇದಾಗಲಿ ಪಾಪ ಅವನಿಗೆ ಅಲ್ವಾ? ನಾವು ಯಾಕೆ ಇದು ಮಾಡಬೇಕು? ಬಟ್ ಕೆಟ್ಟದಂಗೆ ಮಾಡಬೇಡಿ ಅಂತ ಅಷ್ಟೇ. ಕೆಟ್ಟದಂಗೆ ಮಾಡಬೇಡಿ, ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗೆ ಬೈಬೇಡಿ, ಹೆಣ್ಮಕ್ಳನ್ನ ಕೆಟ್ಟದಾಗೆ ಹೀಯಾಳಿಸ್ಬೇಡಿ. ಸೊ ಅದ್ರ ಬಗ್ಗೆ ನನಗೆ ಇದಿದೆ, ಆಕ್ಷೇಪಣೆ ಇದೆ. ಬಿಟ್ಟರೆ ಮಿಕ್ಕಿದೆಲ್ಲ ಏನು ಬೇಕಾದ್ರೂ ಮಾಡ್ಕೋಬೋದು. ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿಲ್ಲ, ಆಮೇಲೆ ಇನ್ನೊಬ್ರ ಬಗ್ಗೆ, ಆಮೇಲೆ ಬೇರೆ ಬೇರೆ politics ಗಳ ಬಗ್ಗೆ ಮಾಡ್ತಾರೆ, ಅಂಥವೆಲ್ಲ ಮಾಡ್ಕೋಬೋದು ಅವರು. ಪರ್ಸ್ನಲ್ಲಾಗಿ ವ್ಯಕ್ತಿಗಳ ವ್ಯಕ್ತಿತ್ವ ವ್ಯಕ್ತಿ ವ್ಯಕ್ತಿಗಳು ಅದ್ರ ಬಗ್ಗೆ ಮಾಡೋದು ಬೇಡ ಅಂತ ನನ್ನ ಒಂದು ಕಳಕಳಿಯ ಮನವಿ. ಅದು ಎಕ್ಸ್ಪೆಷಲಿ ಹೆಣ್ಮಕ್ಳ ಬಗ್ಗೆ. ಗಂಡು ಮಕ್ಳ ಬಗ್ಗೆ ಮಾಡಿದ್ರೆ ಏನು ಗೊತ್ತಾ ಮಗ, ಹ್ಞೂ ಅನ್ಕೊಂಡು ಹ್ಞೂ ಅನ್ಕೊಂಡು ಸುಮ್ಮನೆ ಹಿಂಗೆ ಅನ್ಕೊ ಒರ್ಸ್ಕೊಂಡು ಹೊಟ್ಟೋಯ್ತಾರೆ ಓ ಹುಡುಗರು ಅಂತ. ಹೆಣ್ಮಕ್ಳ ಬಗ್ಗೆ ಮಾಡಬಾರ್ದು, ತಪ್ಪದು ಹೆಣ್ಮಕ್ಳಿಗೆ ಮಾಡಿದ್ರೆ. ಸೊ that's simply.
ಹಾಡು ಹಾಡ್ಬೋದು ಅಷ್ಟೇ ಅಣ್ಣ.
ಹಾಂ, ಆಡ್ಬೋದು, ಆಡಿ ತೊಂದರೆ ಇಲ್ಲ.
ಹಾಡು ಹಾಡಲ್ಲಿ ಹೇಳ್ಬೋದು.
ಈಗ ಹಂಸಲೇಖ ಸರ್ ಎಂತೆಂತ ಬ ಎಂತ ಹೆಂಗೆ ಹೆಂಗೆ ಬರ್ದವ್ರೆ ಹಂಸಲೇಖ ಸರ್ಗಿಂದ ನಾವೇನಿಲ್ಲ ಅವ್ರ ಮುಂದೆ. ಹಲೋ ಮಗ,
ಸರ್, ಲೈಫ್ ಟುಡೇಗೆ ಆಡಿದ್ದೀರಾ, ಸೊ ನಿಮ್ಮ ಲೈಫ್ ಟುಡೇ ಹೇಗಿದೆ ಅಂತ?
ಗುಡ್ ಮಗನೇ, ಗೋಯಿಂಗ್ ಗುಡ್, ಚೆನ್ನಾಗಿ ನಡೀತಾ ಇದೆ. ನಿಮ್ಗಳೆಲ್ಲರ ಆಶೀರ್ವಾದ, ಸಪೋರ್ಟು, ಹೆಲ್ಪು ಎಲ್ಲದರಿಂದ ಚೆನ್ನಾಗಿ ನಡೀತಾ ಇದೆ.
ಅದೇ ಸರ್, ಇತ್ತೀಚೆಗೆ ನಿಮ್ಮ ಡೇ ಟು ಡೇ ಲೈಫಲ್ಲಿ ಒಂದು ದೊಡ್ಡ ಇನ್ಸಿಡೆಂಟ್ ಆಗೋಯ್ತು.
ಅಯ್ಯಯ್ಯೋ, ಏನು ಮಗ, ಏನೋ ಇಲ್ಲಿ ಮತ್ತೇನಾದ್ರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಕಣ್ರಿ ಅವರು.
ಅಯ್ಯೋ, ಅದೇ.
ಅದೇ ನೀವೇ ಇಂಡಸ್ಟ್ರಿಯಲ್ಲಿದ್ದು ನೀವೇ ಮೋಸ ಹೋಗಿದ್ದೀರಾ, ಆ ಸುದ್ದಿ ಆಗಿತ್ತು.
ಯಾ ಇಲ್ಲ, ನಂದು ಏನು ಗೊತ್ತಾ ಮಗನೇ, ನಾನು ಸಾಮಾನ್ಯವಾಗಿ ಅಮ್ಮನ ತೋಟ ಮಾಡಿದ್ದೀನಿ. ಎಲ್ಲದಕ್ಕೂ ಎಲ್ಲದಕ್ಕೂ ಹೇಳ್ಬೇಕಂದ್ರೆ ಅಮ್ಮನ ತೋಟ ಮಾಡಿದ್ದೀನಿ ನನ್ನ ತಾಯಿ ಹೆಸರಲ್ಲಿ.
ಅಣ್ಣ, ಸೈಲೆಂಟ್ ಇರಿ ಸ್ವಲ್ಪ.
ಸೊ ಸಾಮಾನ್ಯ ನನ್ನ ಹತ್ರ ನೂರ ಐವತ್ತರ ಮೇಲೆ ಹಸುಗಳಿದೆ ಹತ್ರ. ಓನ್ಲಿ ದೇಸಿ ತಳಿ. ದೇಸಿ ಅಂದರೆ ಭಾರತದ ಇದು ಅಂತ. ಗುಜರಾತ್, ಪಂಜಾಬ್, ಹರಿಯಾಣ ಆ್ಯಂಡ್ ಪಾಕಿಸ್ತಾನದಿಂದ ಬುಲ್ ತರಿಸ್ತೀನಿ. ಒಂದು ಪಾಕಿಸ್ತಾನ ಅಲ್ಲಿಂದ ಒಂದು ಲೆಟರ್ ಕೊಟ್ಟು ಅಲ್ಲಿಂದ ಬುಲ್ ತರಿಸಿದ್ದೀನಿ. ಸೊ ಈ ಥರ ನನ್ನ ಎಲ್ಲ ಇದಿದೆ. ನನಗೇನಂತಂದರೆ ನಾನೇ ಹೋಗಿ ಹಸುಗಳನ್ನ ಪರ್ಚೇಸ್ ಮಾಡ್ಕೊಬರ್ತೀನಿ ಫ್ರೀ ಇದ್ದ ಟೈಮಲ್ಲಿ. ಯಾವಾಗ ಫ್ರೀ ಇರ್ತೀನಿ ರಾಜಸ್ಥಾನ್ಗೆ ಹೋಗ್ತೀನಿ ಒಂದು ವಾರ, ಯಾವಾಗ ಫ್ರೀ ಇರ್ತೀನಿ ಗುಜರಾತ್ಗೆ ಹೋಗ್ತೀನಿ. ಈ ಥರ ನಾನು ಯಾವಾಗ ಫ್ರೀ ಇರ್ತೀನಿ ಒಂದು ವಾರ ಇರಲ್ಲ. ಆರಾಮಾಗಿ ಚಡ್ಡಿ ಹಾಕೊಂಡು ಟವಲ್ ಹಾಕೊಂಡು ನೀಟಾಗಿ ಹೊಂಟ್ರೆ ರಸ್ತೆಯಲ್ಲಿ ಮುಗೀತು. ನಾನು ಹಸುಗಳನ್ನ ಪಿಕ್ ಮಾಡ್ಕೊಂಡು ನಾನು ತಗೊಂಬಂದು ಇದು ಮಾಡ್ತೀನಿ. ಆ ನನ್ನ ತಾಯಿ ಹೆಸ್ರಲ್ಲಿ ಮಾಡಿರೋದ್ರಿಂದ ಸೊ ಅದನ್ನು ಕೆಲವು ಒಂದು ಎಮ್ಮೆ ಏನೋ ತುಂಬ ಒಳ್ಳೆ ಅದ್ಭುತವಾಗಿತ್ತು, ಒಂದು ಎಮ್ಮೆ ವೈಟ್ ಇದು. ಆಮೇಲೆ ನೀವೆಲ್ಲ ತಗೊಂಡು ನ್ಯೂಸಲ್ಲಿ ಮೊನ್ನೆ ನಮ್ಮ ನಮ್ಮ ಇಬ್ ಇಬ್ಬರು ಮಿನಿಸ್ಟ್ರುಗಳು ಅದೇ ಕೇಳ್ತಾಯಿದ್ರು ನನಗೆ ಫ್ರೆಂಡ್ಸ್ಗಳು, ಏ ಏನಪ್ಪ ನಿಂದು ಎಮ್ಮೆ ಕಳೆದೋಯ್ತಂತೆ ಅಂತ. ನಾನು ಹೇಳಿದೆ, ಸುಮ್ಮನಿರಿ ಸುಮ್ಮನಿರಿ ಬಾಸ್, ಯಾವ ಎಮ್ಮೆ ಕಳೆದೋಗಿಲ್ಲ ಅಂತ. ಹಂಗೆ ಪಾಪ ಅವ್ನಿಗೇನಾಯಿತು, ಗಿರ್ ಕಾಡಿದೆ ನಿಮಗೆ ಗುಜರಾತ್ ಗಿರ್ ಕಾಡಿದ್ರೆ ಅಲ್ಲಿ ಎಮ್ಮೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಅವನು ಫೋನ್ ಆಫ್ ಮಾಡ್ಕೊಂಡಿದ್ದ. ಸೊ ಆ ದೃಷ್ಟಿಯಿಂದ ಏನಾಯಿತು, ನಾನು ಅವ್ನಿಗೆ ಹೇಳಿದೆ, ಮೂರು ದಿವಸ ಫೋನ್ ಆಫ್ ಮಾಡ್ಕೊಬಿಟ್ಟಿದ್ದ. ಬಟ್ ಅದನ್ನ ಎಮ್ಮೆ ಪರ್ಟಿಕ್ಯುಲರ್ ಬೆಕ್ಕೇ ಆಗಿತ್ತು ನನಗೆ. ಅದ್ರ ವಿಡಿಯೋ ನಿಮಗೆ I think ಕಳಿಸ್ತೀನಿ, ತುಂಬ ಚೆನ್ನಾಗಿದೆ, ಮುದ್ದು ಮುದ್ದಾಗಿದೆ ನೋಡೋಕ್ಕೆ. ಸೀಸ್ ಅವಳು ಪ್ರೆಗ್ನೆಂಟ್ ಇದ್ಲು. ಸೊ ಅವನು ರೈತ, ಬೇಸಿಕಲಿ ನನಗೆ ಕೊಡೋಕ್ಕೆ ಅಂತ ಒಪ್ಕೊಂಡಿದ್ದೆ. ನಾನು ದುಡ್ಡು ಕೊಟ್ಟಿದ್ದೆ. ನಾನು ದುಡ್ಡು ಅವನ ಅಕೌಂಟ್ಗೆ ಹಾಕಿಲ್ಲ, ಇವನ ಅಕೌಂಟ್ಗೆ ಹಾಕಿದ್ದೆ. ಇವನೇನು ಮಾಡ್ಬಿಟ್ಟಿಯಾನೆ, ಸೊ ಅಲ್ಲಿ ತೊಗೊಂಡೋಗಿ ಕೊಡಲಿಲ್ಲ, ಸೊ ಅಲ್ಲಿ ಹೋಗಲಿಲ್ಲ. ಸೊ ಇವನು ಇಲ್ಲಿ ತೊಗೊಂಡೋಗಿ ಕೊಡಲಿಲ್ಲ, ಎಮ್ಮೆ ಇಲ್ಲಿದೆ, ಇವನು ರೈತ. ಸೊ ಹಿಂಗಾಗಿ ಇವನು ಹೋಗದೇ ಇರೋ ಕಾರಣದಿಂದ ನಾನೇನು ಮಾಡಿದೆ, ಡೈರೆಕ್ಟಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಕಣ ನಿನ್ನ ಮೇಲೆ ಅಂತ ರೇಗಿಬಿಟ್ಟು ಸೊ ಅವನ ಮೇಲೆ ಜಸ್ಟ್ ಒಂದು ಇದನ್ನು ಹಾಕ್ತೆ. ಬಟ್ ಆ ಎಮ್ಮೆ ತರಿಸ್ದೆ ನಾನು, ಅದನ್ನು ಹಂಡ್ರೆಡ್ ಪರ್ಸೆಂಟ್ ತರಿಸ್ದೆ. ನಿಮ್ಮೆಲ್ಲರೂ ಒಂದು ಸ್ವಲ್ಪ ತೋಟ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡೋಗಿ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಸೊ ನೈಸ್, ನನ್ನ ತಾಯಿ ಹೆಸ್ರಲ್ಲಿ ಮಾಡಿದ್ದೀನಿ. ಅಷ್ಟು ಬಿಟ್ರೆ ಪಾಪ ಅವನ ಮೇಲೆ ಯಾಕಪ್ಪ, ರೈತರುಗಳ ಮೇಲೆ ನಮ್ಗೆ ಯಾಕೆ, ನಾವೇ ರೈತರುಗಳು ಅಲ್ವಾ.
ಈ ಚಿತ್ರತಂಡಕ್ಕೆ ನಿಮ್ಮ ಆಶೀರ್ವಾದ ಹೇಗಿದೆ ಸರ್?
ಈಗ ಮತ್ತೊಂದು ಅಲ್ಲ, ಮತ್ತೊಂದು ಬಿಸ್ನೆಸ್ ಸ್ಟಾರ್ಟ್ ಆಗಿದೆಯಲ್ಲ ಸರ್, ತುಪ್ಪದ ಬಿಸ್ನೆಸ್, ಅದು ಹೇಗೆ ಆ ಥರ ಥಾಟ್?
ಮನೆ ನಡೀತಾ ಇದೆ. ಅಮ್ಮನ ತೋಟದ್ದು ಅಂದರೆ ಡೈರಿದು ಇದು ಬಿಟ್ಟಿದ್ದೀವಿ. ಸೊ ಈಗ ಒಂದು ತಿಂಗಳಾಗಿದೆ. ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ, ಅಂದರೆ ಹೆಂಗೆ ಅಂದರೆ ಅದು ಪ್ಯೂರ್ ಆಯುರ್ವೇದಿಕ್ ಇದ್ರ ಥರ ಬಿಟ್ಟಿದ್ದೀವಿ. Not like any mixing ಆಗಲಿ, not like anything ಇದೆಲ್ಲ. ಇಲ್ಲಿ ಕರೆದ್ರೆ ಹಾಲನ್ನ ಜಸ್ಟ್ ಟೆನ್ ಮಿನಿಟ್ಸಲ್ಲಿ ಕ್ರೀಮ್ ಬರುತ್ತೆ, ಜಸ್ಟ್ ಟೆನ್ ಮಿನಿಟ್ಸಲ್ಲಿ ಬರುತ್ತೆ, ತ್ರೀ ಅವರ್ಸಲ್ಲಿ ತುಪ್ಪ ಬರುತ್ತೆ. ಅಲ್ಲೇ ಎಲ್ಲ ಮಿಷನರಿಗಳು, ಸೊ ಅಲ್ಲೇ ಹಂಗೆ ಬರುತ್ತೆ, ಪ್ಯೂರ್ ಒರಿಜಿನಲ್. ಅಲ್ಲೇ ವೀಳ್ಯದೆಲೆ ಅಲ್ಲೇ ಬೆಳೆದಿದ್ದೀವಿ ನಮ್ಮ ಹತ್ರನೇ, ಆಮೇಲೆ ಅರ್ಶಿನ ಆಗಲಿ ಅಲ್ಲೇ ಬೆಳೆದಿದ್ದೀವಿ, ಎಲ್ಲ ಅಲ್ಲೇ ಇದಾಗಿ ರೆಡಿಯಾಗಿ ಬರುತ್ತೆ. ಸೊ ಒಳ್ಳೇದಾಗಲಿ ಎಲ್ಲರಿಗೂ ಅಂತ. ಯಾಕಂದರೆ ನನ್ನ ತಾಯಿ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಯಾಕೆ ಹೇಳ್ತೀನಿ ಅಂತ ಇದನ್ನು ಅಂದರೆ, ನಾನು ಹೇಳ್ಬೇಕು ಅಂತ ಇದೇನಿಲ್ಲ. ನಮ್ಮಮ್ಮಂಗೆ ಡಾಕ್ಟ್ರ್ ಹೇಳಿದ್ರು ಕೊನೆಯಲ್ಲಿ ಈ ನಾಟಿ ತುಪ್ಪನ ತಿನ್ನಿಸಿ ಅವ್ರಿಗೆ ಕ್ಲಿಯರ್ ಆಗುತ್ತೆ ಅಂತ. ನಮ್ಮಮ್ಮಂಗೆ ಇನ್ನೂ ಒಂದು ತಿಂಗಳಿತ್ತು. ಅದನ್ನು ಎಲ್ಲ ಕಡೆ ಹುಡ್ಕಿದ್ವಿ ನಾವು, ನಮ್ಮೂರಲ್ಲಿ ಊರಲ್ಲಿ ಹುಡ್ಕಿದ್ವಿ, ನಾಟಿ ಹಸು ತುಪ್ಪ ಎಲ್ಲೂ ಸಿಗ್ತಿರ್ಲಿಲ್ಲ. ಯಾಕಂದರೆ ನಾಟಿ ಹಸು ಹಾಲು ಕೊಡೋದೇ ನಿಮಗೆ ಒಂದು ಲೀಟ್ರು, ಒಂದೂವರೆ ಲೀಟ್ರ್, ಎರಡು ಲೀಟ್ರು ಅವ್ರ ಮಕ್ಕಳಿಗೆ ಮನೆಗೆ ಆಗುತ್ತೆ ಹಾಲು. ತುಪ್ಪ ಹೆಂಗೆ ಮಾಡ್ತಾರೆ ಅವರು ಅಲ್ವಾ? ಯಾಕಂದ್ರೆ ನನ್ನ ಹತ್ರನೂ ಹಸುಗಳಿದೆ. ಸೊ ಅದು ಆ ಟೈಮಿಂದ ನನಗೆ ಮೈಂಡಲ್ಲಿತ್ತು, ಪ್ರತಿಯೊಬ್ಬರಿಗೂ ಅದು ಸಿಗಬೇಕು, ಪ್ರತಿಯೊಬ್ಬರಿಗೂ ಇದಾಗಲಿ ಅಂತಲೇ ಒಂದು ಇದಕ್ಕೆ ನಮ್ಮಮ್ಮನ ಜ್ಞಾಪಕದಲ್ಲಿ ಸೊ ಅಮ್ಮನ ತೋಟ ಅಂತ ಮಾಡಿ ಅದರಲ್ಲಿ ಅದನ್ನು ಲಾಂಚ್ ಮಾಡಿಬಿಟ್ಟಿದ್ದೀನಿ. ಅದನ್ನು ಅದರಿಂದ ಚೆನ್ನಾಗಿ ಇದಾಗ್ತಿದೆ. ಒಂದು ಅದನ್ನು ಟ್ರಸ್ಟು ಮಾಡ್ತಾಯಿದ್ದೀನಿ. ಅಂದರೆ ನನ್ನ ಟ್ರಸ್ಟ್ ಇದೆ, ನಾನು ಯಾವುದೇ ಸಾಂಗ್ ಆಡಲಿ ಯಾವುದೇ ಇದಾಗಲಿ ಅದನ್ನು ನಾನು ದುಡ್ಡು ತಗೊಳ್ಳಲ್ಲ, ಆ ಇದರಿಂದ ಬೇರೆಯವ್ರಿಗೆ ದುಡ್ಡು ಹೋಗುತ್ತೆ. ಸೊ ಎಜುಕೇಷನ್ಗಾಗಲಿ, ಆಮೇಲೆ ಬೇರೆ ಬೇರೆ ಇದಕ್ಕಾಗಲಿ, ಹಾಸ್ಪಿಟ್ಲ್ಗಾಗಲಿ, ಯಾರೇ ಬಂದರೂ ನನ್ನ ಮನೆ ಹತ್ರ ಆಗಲಿ ನನ್ನ ಆಫೀಸ್ ಹತ್ರ ಯಾರೇ ಬಂದರೂ ಹಾಸ್ಪಿಟ್ಲಿಗೆ ಗೌರ್ಮೆಂಟ್ ಕಡೆಯಿಂದ ಆದರೂ ಮಾಡಿಸ್ಕೊಡ್ತೀನಿ, ನನ್ನ ಕಡೆಯಿಂದ ಏನಾದರೂ ಮಾಡಿಸ್ಕೊಡ್ತೀನಿ. ಸೊ ಅಷ್ಟು ಸದ್ಯಕ್ಕೆ ನನ್ನ ಅಮ್ಮನ ತೋಟದಿಂದ ನಡೀತಾ ಇದೆ. ಸೊ ಅಷ್ಟೇ.
ಸರ್, ಈಗ ಟೈಮ್ ಎಲ್ಲ ಹೆಂಗ್ ಸರ್ ಮ್ಯಾನೇಜ್ ಮಾಡ್ತೀರಾ? ಕೆ ಡಿ ಎಲ್ ಬಿಸಿ ಇದ್ದೀರಾ, ಸೊ ನೀವೇ ಈಗ ಆ ಬಿಸ್ನೆಸ್ ಶುರು ಮಾಡೋದ್ರಿಂದ?
ನಂದೇನಿಲ್ಲ ಮಗ, ಅದಕ್ಕೊಂದು ಟೀಮ್ ಇದೆ, ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಮಗ. ನೂರೈವತ್ತು ಹಸು ಇದೆ ಅಲ್ಲಿ, ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಅದಕ್ಕೊಂದು ಟೀಮ್ ಇದೆ, ಅದಕ್ಕೊಂದು ಮೂರು ಫ್ಯಾಮಿಲಿ ಇದ್ದಾರೆ. ಆಮೇಲೆ ಅಲ್ಲೊಂದು ತೋಟದಲ್ಲಿ ನಮ್ಮ ಒಂದು ಟೀಮ್ ಇದೆ, ನನ್ನ ರಿಲೇಟಿವ್ ಒಂದು ಟೀಮ್ ಇದೆ. ಇಲ್ಲಿ ಬೆಂಗಳೂರಲ್ಲೇ ಅದಕ್ಕೆ ಒಂದು ನೋಡ್ಕೊಳಕ್ಕೆ ಒಂದು ಟೀಮ್ ಇದೆ. ಸೊ ಅವ್ರು ನೋಡ್ಕೋತಾರೆ. ಸಂಡೇ ಮಾತ್ರ ಯಾವ ಶೂಟಿಂಗ್ ಇರಲಿ ಏನಿರಲಿ ಸಂಡೇ ಅಲ್ಲಿ ಇರ್ತೀನಿ ನಾನು. ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಅವರೆಲ್ಲ ಹೆಂಗಿದ್ದಾರೆ, ಎಲ್ಲ ಮೇವೆಲ್ಲ ಚೆನ್ನಾಗಿ ಹಾಕ್ತಿಯಾರ, ಚೆನ್ನಾಗಿ ಮೈ ತೊಳ್ದಿಯಾರ, ಎಲ್ಲ ಚೆನ್ನಾಗಿ ನೋಡ್ಕೊತೀಯಾರ. ಸಂಡೇ ಸಂಡೇ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೋಗೇ ಹೋಗ್ತೀನಿ.
ಸರ್, ಹಾಡೋ ಮುಂಚೆ ನೀವು ಈ ಚಿತ್ರ ತ- ತಂಡದ ಜೊತೆ ಮಾತಾಡಿರ್ತೀರಾ, ಏ- ಹೇಗಿರುತ್ತೆ ಕತೆ, ಏನಿರುತ್ತೆ ಅಂತ ಹೇಳಿ. ಸೊ ಏನೇನು ಇಷ್ಟ ಆಯ್ತು ಸರ್ ಈ ತಂಡದ ಹೊಸಬ್ರು, ಹೊಸ ಪ್ರಯತ್ನ, ವಿಭಿನ್ನ ಪ್ರಯತ್ನ?
ನನಗೆ ಆಲ್ಮೋಸ್ಟ್ ಅಲ್ಲಿ ನಾವು ಹೊಸ ಹೊಸಬನೇ ಇದರಲ್ಲಿ, <laughs> ನಾನು ಹೊಸಬನೇ ಬಂದು ಆಡಿರೋದು. ಬಟ್ ಸಾಂಗ್ ತುಂಬ ಚೆನ್ನಾಗಿದೆ ಮಗನೇ. ಇದರಲ್ಲಿ ಅದ್ಭುತವಾದ ಸಾಂಗು, ತುಂಬ ಚೆನ್ನಾಗಿ ಕಂಪೋಸ್ ಮಾಡ್ಯಾರೆ ಸಂಭ್ರಮ್, ರಿಯಲಿ ಫೆಂಟಾಸ್ಟಿಕಾಗಿ ಮಾಡ್ಯಾರೆ. ಎಲ್ಲೋ ಒಂದು ಕಡೆ ಅಯ್ಯೋ ಇದು ನನಗೆ ಸಿಕ್ಬಾರ್ದಾಗಿತ್ತು ಸಾಂಗು ಅನಿಸ್ತದೆ. ಯಾಕೆಂದರೆ ಸೊ ಸಾಹಿತ್ಯ ಮತ್ತು ಸ ಕಂಪೋಸಿಂಗು ಆ ಸ್ಟೈಲ್ ಇದೆಯಲ್ಲ ತುಂಬ ಚೆನ್ನಾಗಿದೆ. ಆಫ್ಟರ್ ಲಾಂಗ್ ಟೈಮ್ ಏಕಲವ್ಯದಲ್ಲಿ ಅನಿತಾ ಅನಿತಾ ಕೇಳಿದ್ದೀರ ನೀವು ಸಾಂಗು, ಅದಾದಮೇಲೆ ಈ ಸಾಂಗ್ ಹಿಟ್ಟಾಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಅಷ್ಟು ಸಾಹಿತ್ಯ ಮತ್ತು ಕಂಪೋಸಿಂಗ್ ತುಂಬ ಪವರ್ಫುಲ್ ಆಗಿದೆ. ಆಮೇಲೆ ಎಲ್ಲರೂ ಹೊಸಬ್ರು ಅಂತ ಏನು ಹೇಳ್ಬೋದು, ಬರ್ತಾನೆ ಇದ್ದಾರೆ. ನೀವು ನೋಡಿದರೆ ಈಗ ಒಳ್ಳೊಳ್ಳೆ ಪಿಕ್ಚರ್ಗಳು ಹೋಗ್ತಿದೆ. ನಾನು ರಿಲೀಸ್ ಮಾಡೋಕ್ಕೆ ಮುಂಚೆನೇ ರಾಜ್ ಬಿ ಶೆಟ್ಟಿ ಅವ್ರ ಸಿನಿಮಾನ ಅದು ಕೇಳಿದ್ರು ನನಗೆ, ನಿಮ್ದು ಯಾವುದೋ ಸಿನಿಮಾಗಳು ಬಂದ್ಬಿಡ್ತವೆ, ಅದ್ರ ಮಧ್ಯೆ ಯಾವುದೋ ಒಂದು ಸಣ್ಣ ಸಿನಿಮಾ ಬರ್ತದೆ, ಸಣ್ಣ ಸಿನಿಮಾ ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನಿಮ್ಮದು ಸಣ್ಣ ಸಿನಿಮಾ ಆಯ್ತಾ ಅದು ಅಲ್ವಾ? ಹಂಗೆ ಸಿನಿಮಾ ಯಾವುದ್ರಲ್ಲಿ ಹೊಸಬ್ರು ಸಣ್ಣವರು ಎಲ್ಲ ಹೊಸಬ್ರು ಪ್ರೇಮ್ ಸರ್ ನಮ್ಮದು ಅಂದರು. ನಾನೇ ಹೋಗಿ ಸಿನಿಮಾ ಬಿಫೋರ್ ರಿಲೀಸ್ ಹಾಕಿ ಮುಂಚೆ ಹೋಗಿ ನೋಡಿ ಬಂದೆ, ಸೂಪರ್ ಹಿಟ್ ಆಗುತ್ತೆ ಹೋಗಿ ಸಿನಿಮಾ ಅಂತ ಬಂದೆ ನಾನು. ಹಂಗೆ ಸಣ್ಣದು ಗಿಡ ದೊಡ್ಡದು ಅಂತೇನಿಲ್ಲ, ಹೊಸಬ್ರು ಹಳಬ್ರು ಅಂತೇನಿಲ್ಲ. ಸೊ ಯಾವುದು ಬೆಸ್ಟು ಆಡಿಯನ್ಸ್ಗೆ ರೀಚ್ ಆಗುತ್ತೆ ಅದು ಯಾವತ್ತಿದ್ರೂ ಹಿಟ್ ಆಗೇ ಆಗುತ್ತೆ.
ಸರ್, ಈಗಿನ ಜನ್ರೇಷನ್ ಲವ್ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಇದು ಲವ್ ಟುಡೇ ಅಲ್ವಾ?
Life Today.
Life today.
Life today.
Life today
ಈಗಿನ ಜನ್ರೇಷನ್ ಲವ್ ಬಗ್ಗೆ ಏನ್ ಹೇಳ್ತೀರಾ? ಈಗ ಜಂಜಿ ಕಿಡ್ಸ್ ಹದಿನೈದು ದಿನಕ್ಕೆ ಒಬ್ಬೊಬ್ರು ಚೇಂಜ್ ಆಗ್ತಿರ್ತಾರೆ.
ಹೌದು
ಸೊ ಅದ್ರ ಬಗ್ಗೆ ಎಲ್ಲ.
ಅಲ್ಲ, ಆಬ್ವಿಯಸ್ಲಿ ಮಗನೇ, ಈ ಏನು ಹೇಳೋದು ಜನ್ರೇಷನ್ ಬಗ್ಗೆ ಎಲ್ಲ ನೋಡ್ತಾ ಕೂತಿರ್ತಾರೆ. ಆಮೇಲೆ ನೀವು ಬೇರೆ ಯೂಟ್ಯೂಬಲ್ಲಿ ಹಾಕ ಹೊಡಿತಾ ಕೂತಿರ್ತೀರ, ಈ ನನ್ನ ಮಗ ನೋಡಿ ಹೆಂಗೆ ಮಾತಾಡೋನೆ ಅಂತಾರೆ, ಯಾಕಪ್ಪ ಬೇಕು.
ಮಗ, ಯಾವ ಜನ್ರೇಷನ್ ಏನೇ ಬರಲಿ, ಪ್ರೀತಿ, ಎಮೋಷನ್ಸ್, ಲವ್ ಆ್ಯಂಡ್ ಎಮೋಷನ್ಸು ಸಂಬಂಧಗಳಿಗಂತೂ ಈ ಭೂಮಿ ಇರೋವರೆಗೂ ಇದ್ದೇ ಇರುತ್ತೆ ಮಗನೇ.
ಹ್ಮ್.
ಅದಕ್ಕಂತೂ ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ನಾವೇನೇ ಏನು ಹೇಳ್ತೀವಲ್ಲ, ತುಂಬ ಲೋಕಲಾಗಿ ಮ್ಯೂಸಿಕ್ ಮಾಡಿ ತಿರ್ಗಿ ವೆಸ್ಟರ್ನಾಗಿ ತೊಗೊಂಡೋಗಿ ಮಾಡಿ, ವೆಸ್ಟರ್ನ್ ಯಾವತ್ತೂ ಉಳಿಯೋದೇ ಇಲ್ಲ. ಉದಾಹರಣೆಗೆ ಲೋಕಲ್ಲೇ ಉಳಿಯೋದು. ಲೋಕಲ್ ಇವತ್ತಿನವರೆಗೂ ಲೋಕಲ್ ಯಾಕೆ ನೂರು ವರ್ಷ ಆದರೂ ಕೇಳ್ತೀವಿ ಅಂದರೆ ಕುಲದಲ್ಲಿ ಕೀಳ ಹೌದು ವೆಸ್ಟರ್ನ್ ಇದೆ ಅದರಲ್ಲಿ. ಇವತ್ತು ಟಿಲ್ ಟುಡೇ ನೂರು ವರ್ಷ ಆದರೂ ಇವತ್ತು ಟಿಲ್ ಟುಡೇ ಎಂತೆಂಥ ಸಾಂಗ್ಗಳು ಹಂಸಲೇಖ ಮಾಡಿರೋದು, ಅದ್ಭುತ ಸಾಂಗ್ಗಳು ಇಳೆಯರಾಜವರು ಹಂಸಲೇಖರ್ಲ. ಅಂದರೆ ಆ ಥರ ಪ್ರೀತಿನೂ ಹಂಗೇನೆ, just one day, second day, third day ಹೋಯ್ತಾ ಇರ್ತದೆ. ಫೋರ್ತ್ ಡೇ ಯಾರೂ ಇರಲ್ಲ, ಯಾಕೆಂದರೆ ವ್ಯಾಲ್ಯೂಸ್ ಇರಲ್ಲ ಸಂಬಂಧಗಳಿಗೆ. ವ್ಯಾಲ್ಯೂಸ್ ಇಲ್ಲ ಅಂದರೆ ಅದು ಇರೋದೇ ಇಲ್ಲ. ಸೊ ಅಂಥದ್ರಲ್ಲಿ ಅವ್ರವ್ರಿಗೆ ಬಿಟ್ಟಿದ್ದು ಟೈಮ್ ಪಾಸ್ಗೇನೋ ಮಾಡ್ತಾರೆ, ಮಾಡೋರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಅವೆಲ್ಲ.
ಕರೆಕ್ಟ್.
ಅದನ್ನು ಹೇಳಿದ್ರೆ ನಮ್ಮ ಕಷ್ಟ ಅವನಿಗೇನೇ ಗೊತ್ತು ಅಂತಾರೆ, ಯಾಕೆ ಬೇಕು ಅಲ್ವಾ? ಹಂಗೆ
ಸರ್, ಈಗ ಸಿನಿಮಾ ಸಾಕಷ್ಟು ಪರಿಣಾಮ ಬೀರುತ್ತೆ ಆಡಿಯನ್ಸ್ ಮೇಲೆ. ಇತ್ತೀಚೆಗೆ ನಾವು ನೋಡ್ಬೋದು, ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಇರ್ಬೋದು, ಈ ರೀತಿನೇ ನಾವು ಸುದ್ದಿಗಳನ್ನ ನೋಡ್ತಾ ಇರ್ತೀವಿ, ಅಕ್ಕಪಕ್ಕನೂ ಇದೇ ರೀತಿ ಕಾಣಿಸ್ಕೊಳ್ತಿರುತ್ತೆ. ಸೊ ಸಿನಿಮಾಗಳ ಪ್ರೇರಣೆ ಇರಬಹುದು, ಯಾವ ರೀತಿ ಸಂದೇಶವನ್ನ ಕೊಡಬಹುದು?
ಮಗನೇ, ಸಿನಿಮಾ ಸಿನಿಮಾಗಳಲ್ಲಿ ಏನು ಗೊತ್ತಾ, ಒಂದು ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ, ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಬಟ್ ಅದರಲ್ಲಿ ಯಾವ ತಗೊಳ್ಳೋದು ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದು. ಈಗ ನಾವು ಒಡಿ ಚುಚ್ಚಿ ಕಡಿ ಬಡಿ ಅಂತೀವಿ ಅಲ್ವಾ? ಸೊ ಅದರಲ್ಲಿ ಒಂದು ಏನಾದರೂ ಒಂದು ಮಾರಲ್ ಕೊಟ್ಟಿರ್ತೀವಿ, ಇವ್ರು ಒಡಿ ಬಡಿ ಕಡಿ ಅನ್ಕೊಂಡೆ ಹೋದ್ರೆ ಕಷ್ಟ ಆಗ್ಬಿಡ್ತದೆ. ಅದಕ್ಕೊಂದು ಏನಾದ್ರು ಮಾರಲ್ ಉದ್ದೇಶ ಇರ್ತಲ್ಲ, ಹಿಂಗಾದ್ರೆ ಹಿಂಗಾಗುತ್ತೆ ಅಂತ ಹೇಳಿರ್ತೀವಲ್ಲ, ಅವ್ರು ಅದನ್ನು ತಗೊಳ್ಳಲ್ಲ, ಇದನ್ನು ತಗೋತಾರೆ. ಬ್ಲಡ್ ಹರಿಯೋದು ಇತರದು ನೋಡ್ರಿ ಅಂತ ಬಿಟ್ಟು ಹೋಗೋದು, ಒಂದು ದಿವಸ ಲವ್ ಮಾಡ್ಬಿಟ್ಟು ಸೆಕೆಂಡ್ ಡೇ ಬಿಟ್ಟು ಹೋಗೋದು, ಇದನ್ನು ತಗೋತಾರೆ. ಫ್ಯೂಚರ್ ನಾಳೆ ದಿವಸ ಮತ್ತೇನು ಪ್ರಾಬ್ಲಮ್ ಆಗುತ್ತೆ ಅದನ್ನು ನೋಡಲ್ಲ. ಅಂದರೆ ಪಾಸಿಟಿವ್ ನೆಗೆಟಿವ್ ಎರಡೂ ಇರೋದ್ರಿಂದ ನನಗೆ ತಿಳಿದ ಮಟ್ಟಿಗೆ ನೀವು ಪಾಸಿಟಿವ್ನ ತೊಗೊಂಡೋಗಿ ಅಂತ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಗೊತ್ತಾ ಮಗ, ನೀನು ಕೇಳಿದ ಕ್ವಶನ್ ಚೆನ್ನಾಗಿದೆ. ಈ ಯಾವುದು ಯೂಟ್ಯೂಬಲ್ಲಿ ತಗೋ, ನ್ಯೂಸಲ್ಲಿ ತಗೋ, ಎಲ್ಲ ತಗೋ, ಯಾವ್ದಾರ ಪಾಸಿಟಿವ್ ಆಗಿ ನೀವು ಹೇಳಿ ಮಗನೇ. ಲೈಕ್ಸ್ ನೋಡಿದ್ಯಾ ಕಂದ? ಹತ್ತು, ಹತ್ತಕ್ಕೆ, ಹನ್ನೊಂದಕ್ಕೆ, ಹನ್ನೆರಡಕ್ಕೆ. ಇಲ್ಲ ಇದನ್ನೇ ತಗೊಂಡು ಪ್ರೇಮ್ ಹಿಂಗಂದ, ಪ್ರೇಮ್ ಎಲ್ಲ ಸಿಗಾಕಂಡ ಅಂದ ತಕ್ಷಣ ಲಕ್ಷ, ಒನ್ ಮಿಲಿಯನ್ ಟಾಂಗ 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 ಹೋಗುತ್ತೆ. ಹಿಂಗೆ ಮಗನೇ, ಏನು ಮಾಡೋಕ್ಕಾಗಲ್ಲ. ಮನಸ್ಥಿತಿಗಳು ಅವ್ರವ್ರ ಮನಸ್ಥಿತಿಗಳು ಹಂಗಿದೆ. ಬಟ್ ನಾವು ಚೇಂಜ್ ಮಾಡ್ಕೋಬೇಕು. ನಾವಂತೂ ಚೇಂಜ್ ಮಾಡೋಕ್ಕಾಗಲ್ವಲ್ಲ ಮಗ, ನಾವೆಲ್ಲಾನು ಕೂರಿಸ್ಕೊಂಡು ಭಾಷಣ ಮಾಡ್ಕೊಂಡು ಚೇಂಜ್ ಮಾಡೋಕ್ಕೆ ಅಂತೂ ಸಾಧ್ಯ ಇಲ್ಲ. ಅವ್ರವ್ರಿಗೆ ಆಗಬೇಕು, ಅವ್ರವ್ರ ಮನಸ್ಥಿತಿಗಳು ಚೇಂಜ್ ಆಗಬೇಕು. ಅದ್ರಲ್ಲಿ ಚೇಂಜ್ ಆದರೆ ಅದು ಅವರ ಇಷ್ಟ.
ಸರ್, ನೀವು ಹೇಳಿದ್ ಕರೆಕ್ಟಾಗೇ ಇದೆ ಸರ್. ಇವಾಗ ಮೀಡಿಯಾ ಚಾನಲ್ಸ್ನೆಲ್ಲ ಬೈತಾರೆ, ದರ್ಶನ್ದೇ ತೋರಿಸ್ತಾ ಇರ್ತೀರಾ, ಇಲ್ಲಿ ಇನ್ನೊಂದೇನೋ ನೆಗೆಟಿವ್ ತೋರಿಸ್ತಾ ಇರ್ತೀರಾ ಅಂತ. ನೆಗೆಟಿವ್ ತೋರಿಸಿದಾಗ ಲಕ್ಷಗಳ್ಗಟ್ಲೆ ವ್ಯೂಸ್ ಆಗುತ್ತೆ. ಪಾಸಿಟಿವ್ ಯಾವ್ದಾದ್ರು ರೈತರ ಬಗ್ಗೆ ತೋರಿಸಿದ್ರೆ, ಇನ್ನೊಂದೇನೋ ತೋರಿಸಿದ್ರೆ ವ್ಯೂಸ್ ಆಗಲ್ಲ.
ಹೌದು.
ಏನ್ ಮಾಡ್ತೀರಾ ಅದಕ್ಕೆ?
ಅಲ್ಲ, ಏ ಅಲ್ಲ, ತಪ್ಪು ನಿಮ್ದಲ್ಲ.
ಏನ್ ಹೇಳ್ತೀರಾ ಅಂದ್ರೆ ನೀವು ಹೇಳಿದ್ದಕ್ಕೆ ಇವಾಗ ಅದು ಸಿಮಿಲಾರಿಟಿ ಇತ್ತು.
ನೋ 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 ತಪ್ಪು ನಿಮ್ದಲ್ಲ, ತಪ್ಪು ನಮ್ಮ ಮೀಡಿಯಾದವ್ರದಂತೂ ಅಲ್ಲಕ್ಕೆ ಅಲ್ಲ. ಯಾಕೆಂದ್ರೆ ಅದು ಎಲ್ಲಾನು ತೋರಿಸ್ತಾರೆ, ಎಲ್ಲಾನು ತೋರಿಸಿದಾಗ ಅದನ್ನು ಮಾತ್ರ ಐದು ಸಾವಿರ ಜನ ಆರು ಸಾವಿರ ಜನ ನೋಡಿರ್ತಾರೆ. ದರ್ಶನ್ ಅವ್ರದ್ದು ಬಂದರೆ ನಿಮಗೆ ಲಕ್ಷಾಂತರ ಜನ ಮಿಲಿಯನ್ಸ್ ಗಟ್ಟಲೆ ನೋಡ್ತಾರೆ ಅಂತಂದರೆ because of reach ಆಗೋದು ಜನ ಜನಗಳ ಮನಸ್ಥಿತಿಗಳು ಹಂಗಿರ್ತವೆ, ಏನು ಮಾಡೋಕ್ಕಾಗಲ್ಲ.
ಬಟ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮೀಡಿಯಾಗಳನ್ನೇ ಬ್ಲೇಮ್ ಮಾಡುತ್ತೆ, ಅವ್ರ ಬಗ್ಗೆನೇ ತೋರಿಸ್ತಾ ಇರ್ತೀರಾ, ಅವ್ರ ಬಗ್ಗೆನೇ ತೋರಿಸ್ತಾ ಇರ್ತೀರಾ.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಆಮೇಲೆ ಏನು ಏನಾಗಿದೆ ಒಬ್ಬ
ಈಗ ಪ್ರೇಮ್ ಸರ್ ಬಗ್ಗೆ ತೋರಿಸಿದ್ರು ನೋಡ್ತಾರೆ ಸರ್ ಜನ.
ಅಲ್ಲ, ಏನು ಮಾಡೋಕ್ಕಾಗಿಲ್ಲ. ನಾನು ದರ್ಶನ್ ದರ್ಶನ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದರೆ ಪಾಪ ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತಿರ್ತದೆ ಮಗ. ಸೊ ಅವ್ರ ನೋವು ಗೊತ್ತಿರ್ತದೆ.
ಹೌದು ಸರ್.
ಏನಕ್ಕೆ ಅಂದರೆ ಕೆಲವ್ರು ಇರ್ತಾರೆ, ಕೆಲವು ಕ್ಯಾರೆಕ್ಟರ್ಸ್ಗಳು, ಕೆಲವು ಸೇಡಿಸ್ ಕ್ಯಾರೆಕ್ಟರ್ಸ್ಗಳೆಲ್ಲ ಇರ್ತವೆ, ಅವ್ರಿಗೂ ಖುಷಿ. ಒಬ್ಬ ನೋವು ಒಳಗಡೆ ದರ್ಶನ್ ಎಷ್ಟು ನೋವು ಪಟ್ಟಿರ್ತಾರೆ, ದರ್ಶನ್ ಏನು ಪ್ರಾಬ್ಲಮ್ ಆಗಿತ್ತು ಅದೆಲ್ಲ ಯಾರಿಗೂ ಗೊತ್ತಿರಲ್ಲ. ಸೊ ಅವ್ರಿಗೆ ಹಾಂ ಹೋದ್ನ ಒಳಗಡೆ, ಆ ಕೂತವನ ಒಳಗಡೆ ಅವ್ನು ಸಿಕ್ಲಿಲ್ವಾ, ಇದು ಕೆಲವರು ಮನಸ್ಥಿತಿಗಳು ಏನು ಮಾಡೋಕ್ಕಾಗಲ್ಲ, ಅಂಥವ್ರು ನಾವು ಚೇಂಜು ಮಾಡೋಕ್ಕಾಗಲ್ಲ ಅಲ್ವಾ. ಅದನ್ನು ಚೇಂಜ್ ಮಾಡಬೇಕು ಅಂತಂದರೆ ಸೊ ದೇವ್ರೆ, ನಾವು ಮಾಡ ನಾವು ಏನು ಮಾಡೋಕ್ಕಲ್ಲ, ನೀವು ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಏನು ಮಾಡೋಕೆ ಹಂಗಂತ್ಬಿಟ್ಟು ಮೀಡಿಯಾ ದೋಷಿಸಿದ್ರೆ ಅದು ತಪ್ಪದು. ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಪ್ರಪಂಚದಲ್ಲಿ ಎಲ್ಲ ನಡೀತಾ ಇರ್ತದೆ, ಎಲ್ಲನೂ ತೋರಿಸಿ ತೋರಿಸ್ತಾರೆ. ಒಳ್ಳೇದು ಕೆಟ್ಟದ್ದು ನಿಮಗೆ ಬಿಟ್ಟಿದ್ದು, ನೀವು ತಗೊಳ್ಳಿ. ಅದಕ್ಕೆ ಮೀಡಿಯಾದವ್ರನ್ನ ಯಾಕೆ ಬೈತೀರಾ ನೀವು? ಚಾನ್ಸೇ ಇಲ್ಲ, ನೆವರ್.
ಸರ್, ಇತ್ತೀಚೆಗೆ ಭೇಟಿಯಾಗಿ ಮಾತನಾಡಿದ್ರೆ ಏನು ಸರ್, ದರ್ಶನ್ ಅವರು ಜೈಲಿಗೆ ಹೋಗೋಕ್ಕೂ ಮೊದಲೆಲ್ಲ?
ಇಲ್ಲ, ನಾನು ಹೋಗಕ್ಕೆ ಹೋಗಕ್ಕೆ ಮುಂಚೆ ಎರಡು ದಿವ್ಸಕ್ಕೆ ಮುಂಚೆ ಮೀಟ್ ಮಾಡಿದೆ. ಹೋಗಕ್ಕೆ ಮುಂಚೆ ಸಿಕ್ಕಿದ್ರು, ಮಾತಾಡಿದ್ವಿ. ಆ್ಯಂಡ್ ನೋಡೋಣ. ಸೊ ನನಗೆ
ಸರ್, ನಿಮ್ಮ ಸಿನಿಮಾಗಳು ನೋಡಿದ್ರೆ ಎಲ್ಲ ನೈಂಟಿ ಪರ್ಸೆಂಟ್ ಸಿನಿಮಾಗಳಲ್ಲಿ ಹಾಡುಗಳು ಅದ್ಭುತವಾಗಿರುತ್ತೆ. ಏನು ಮ್ಯಾಜಿಕ್ ಮಾಡ್ತೀರಾ ಅಂತ ಸರ್?
ಹಂಗೇನಿಲ್ಲಮ್ಮ, ಸಂಗೀತ ಮ್ಯೂಸಿಕ್ ಡೈರೆಕ್ಟರ್ಸ್ ನನಗೆ ಇಂಪಾರ್ಟೆಂಟೇ. ಮ್ಯೂಸಿಕ್ ಡೈರೆಕ್ಟರ್ಸ್ ನನಗೆ ಇವಾಗ ಯಾರೇ ತಗೊಳ್ಳಿ, ನನಗೆ ಹರಿಕೃಷ್ಣವರಾಗಲಿ, ಗುರುಜಿ ಆಗಲಿ, ಆರ್ ಪಿ ಪಟ್ನಾಯಕರಾಗಲಿ, ಅರ್ಜುನ್ ಜನ್ಯವರಾಗಲಿ, ಈಗ ಸಂಭ್ರಮ ಅವರು ಸಾಂಗ್ ಆಡಿದೆ ಇವರಾಗಲಿ, ನನಗೆ ಎಲ್ಲಾದರೂ ಅಂದರೆ ಒಳ್ಳೊಳ್ಳೆ ಸಾಂಗ್ಗಳು ಕೊಡ್ತೀಯಾರ ನನಗೆ. ನನ್ನ ಈಗ ಇವರು ಪ್ರೇಮ್ ಕೈಲಿ ಯಾಕೆ ಸಾಂಗ್ ಆಡಿಸ್ಬೇಕು ಅನ್ಕೊಂಡ್ರು ಅಂದರೆ because of ಅವ್ನು ವಾಯ್ಸ್ ಸೆಟ್ ಆಗುತ್ತೆ ಈ ಸಾಂಗಿಗೆ, ಸೂಟ್ ಆಗುತ್ತೆ ಅನ್ನೋ ಒಂದು ಬ ಇದರಿಂದ ಆಡ್ಸ್ ಕೊಡ್ತಿದ್ದಾರೆ. ಅದೇನಂದರೆ ಅವ್ರು ಮಾಡಿರೋ ಶ್ರಮ, ಬಟ್ ಎಲ್ಲೋ ನನ್ನ ಒಂದು ಸುಮ್ಮನೆ ನನ್ನ ಒಂದು ವಾಯ್ಸ್ ಬಿದ್ದರೆ ಏನೋ ಒಂದು ಸಾಂಗ್ ಹಿಟ್ ಆಗುತ್ತೆ ಅಂತ, ಅದೆಲ್ಲ ಸುಳ್ಳು. ನನ್ನ ವಾಯ್ಸ್ ಬಿದ್ದರೆ ಸಾಂಗ್ ಹಿಟ್ ಆಗುತ್ತೆ ಅಂತ, ಬಟ್ ಅವ್ರ ಶ್ರಮ. ಸೊ ಅವ್ರ ಶ್ರಮದಿಂದ ನಂದೆಲ್ಲ ನಂದು ಒಂದು ಏನೋ ಏನೋ ನಾರು ಏನೋ ಸೇರ್ಕೋ ಸ್ವರ್ಗಕ್ಕೆ ಸೇರುತ್ತೆ ಅಂತಾರಲ್ಲ, ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರ್ತೇವೆ ಅಂತಲ್ಲ, ಆ ಥರ ನಮ್ಮದು ಏನೋ ಒಂದು ಸುಮ್ಮನೆ.
ಹ್ಞೂ ಜೊತೆ ನಾನು ಸರ್.
ಸರ್, ಇವಾಗ ಸಿನಿಮಾ ಹಾಡಿದ್ದೀರಾ, ಸಿನಿಮಾಗೆ ಸಿನಿಮಾದ ಬಿಟ್ಗಳೇನಾದ್ರೂ ನೋಡಿದ್ದೀರಾ ನೀವು?
ಶ್ರೀಧರ್ ಸರ್.
ಇಲ್ಲ ಇಲ್ಲ ಮಗನೇ, ನಾನು ಸಾಂಗ್ ಬಂದೆ, ಯಾಕಂದರೆ ನನಗೆ ಬೆಳಗ್ಗೆ ಬಂದೆ, ಬೆಳಗ್ಬಿಟ್ಟು ನಂದೇ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಇವ್ರಿಗೋಸ್ಕರ ಬಂದು ಆಟ ಬಿಟ್ಟರೆ ಓಡಾಗ್ತಾ ಇರ್ತೀನಿ ನನಗೆ. ಏನಕ್ಕೆ ಅಂದರೆ ಆಂಧ್ರ ಡಬ್ಬಿಂಗ್ ನಡೀತಾ ಇದೆ, ಸೊ ಮಲಯಾಳಂ ಕೇರಳ ಡಬ್ಬಿಂಗ್ ನಡೀತಾ ಇದೆ, ಇನ್ನೆರಡು ಕಂಪ್ಲೀಟ್ ಆಗ್ಬೇಕು. ಕಂಪ್ಲೀಟ್ ಆದರೆ ನನಗೆ ಆ ಇದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಸಾಂಗ್ ರಿಲೀಸು ನಂದು. ಸೊ ಈ ಓಡಾಡ್ತಲ್ಲಿದ್ದೀನಿ ಆಯಿತಾ.
ಸರ್, ಕೆ ಡಿ ಏನು ಅಪ್ಡೇಟ್ ಇದೆ ಸರ್ ಈಗ?
ಸರ್,
ಹೇಳ್ತೀನಿ, ಕರಿತೀನಿ ನಿಮ್ಗೆ ನಿಮ್ಗೆ ಹೇಳ್ದೆ ಇನ್ನೇನು ಮಾಡ್ತೀನಿ ನಾನು?
ಕುತೂಹಲ ಇದೆ ಸರ್.
ಯಾಕೆ ಡಿಲೇ ಆಗ್ತಿದೆ ಅಂತ?
ಏನಿಲ್ಲ, ಲೈಫ್ ಟುಡೇ, ಇದು ಓನ್ಲಿ ಟುಡೇ, ಲೈಫ್ ಟುಡೇ
ಅಂದರೆ
ಸರ್, ಸಿಕ್ಕಾಪಟ್ಟೆ
ಅಷ್ಟೇ.
ಸರ್, ಡೇಟ್ ಏನಾದ್ರು ಫಿಕ್ಸ್ ಅನ್ಕೊಂಡಿದ್ದೀರಾ ಸರ್?
ಡಿಲೇ, ತುಂಬಾ ಡಿಲೇ.
ತುಂಬ ಡಿಲೇ ಆಗ್ತಿದೆ ಸರ್.
ನಾವ್ ಇವಾಗ ಅವಾಗಿಂದ ಮಾತಾಡ್ಸ್ಕೊಂಡ್ ಬಂದಿದೀವಿ ಸರ್, ಬಂದೇ ಬರ್ತೀನಿ ಬಂದೇ ಬರ್ತೀನಿ.
ಇಲ್ಲ ಮಗ, ಏನು ಗೊತ್ತಾ ಪ್ರಾಬ್ಲಮ್ ಏನಂತಂದರೆ, ಜಾಬ್ ಕೆಲಸ ಒಂದು ಏನಾದ್ರು ಶೂಟಿಂಗ್ ಮಾಡೋದು ನನಗೆ ಈಸಿ ಕೆಲಸ, ಅದಾದಮೇಲೆ ವರ್ಕ್ ಇದೆಯಲ್ಲ ಅದು ಸ್ವಲ್ಪ ಇದು. ಮ್ಯೂಸಿಕ್ಕು ಅಷ್ಟೇ ಮಾ ಮುಗಿಸಿದ್ವಿ ನಾವು, ತೊಗೊಂಡೋಗಿ ಯುರೋಪಲ್ಲಿ ಮಾಡಿದ್ವಿ, ಮ್ಯೂಸಿಕ್ ಎಲ್ಲ ಮಾಡಿಬಿಟ್ವಿ.
ಬಟ್ ಇವಾಗ ನೀವು ರೆಡಿ ಆದ್ರೂ ನಿಮ್ಗೆ ತುಂಬಾ ಇದೆಯಲ್ಲ ಸರ್, ಈಗ ಎಲ್ಲ ಬ್ಯಾಕ್ ಟು ಬ್ಯಾಕ್ ದೊಡ್ಡ ದೊಡ್ಡ ಸಿನಿಮಾಗಳು.
ಸರ್, ಕನ್ನಡ ಸಿನಿಮಾಗಳಿಗೆ ಸರ್.
ಇರಲಿ, ನಾವು ಯಾವಾಗ ಗ್ಯಾಪಲ್ಲಿ ಬರುವ. ನಾನು ಪಬ್ಲಿಸಿಟಿ ತಗೊಳ್ಳಲ್ಲ, ಪಬ್ಲಿಸಿಟಿ ಇನ್ಮೇಲೆ ತಗೋತೀನಿ ಮಗ, ಯಾರ್ಯಾರಿಗೆ ಚೆಕ್ ಕೊಡ್ತೀನಿ, ಯಾರ್ಯಾರಿಗೆ ತಗೋಬೇಕು.
ದುಡ್ಡು ಕೊಟ್ಟರು ಈಗ ದುಡ್ಡು ಕೊಡ್ಬೋದು, ದುಡ್ಡು ಕೊಡೋದಕ್ಕಲ್ಲ, ಪ್ರೇಮ್ ಸರ್ ಸಿಗೋದಿಲ್ಲ, ಬಿಸಿ.
ಹಾಂ, ನಿಜ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.